ಮೊನ್ನೆ ಮದ್ದೂರಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದಿರತಕ್ಕಂಥ ಈ ಕಲ್ಲು ತೂರಾಟ, ಅದಾದ ನಂತರ ನಿನ್ನೆ ನಡೆದಿರತಕ್ಕಂಥ ಈ ಒಂದು ಘಟನೆಗಳನ್ನು ನೋಡಿದಾಗ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಷ್ಟು ಮಾತ್ರ ಕಾನೂನು ಸುವ್ಯವಸ್ಥೆಯನ್ನು ಮಾಡ್ತಾ ಇದೆ ಅನ್ನೋದನ್ನು ಜನ ಪ್ರಶ್ನೆ ಮಾಡ್ತಾ ಇರತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೀನಿ. ಬಹುಶಃ ನಾವು ಹಿಂದೂಸ್ತಾನದಲ್ಲಿದ್ದೀವ, ಬೇರೆ ದೇಶದಲ್ಲಿದ್ದೀವ ಅನ್ನೋದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹಿಂದೂಗಳ ಹಬ್ಬ ಗಣೇಶ ಚತುರ್ಥಿ ಬ್ರಿಟಿಷರ ಕಾಲದಲ್ಲೇ ನಮಗೆಲ್ಲರಿಗೂ ಕೂಡ ನಿಮ್ಮ ಧಾರ್ಮಿಕ ಒಂದು ವಿಶೇಷ ಕಾರ್ಯಕ್ರಮಗಳನ್ನು, ಹಬ್ಬಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಬ್ರಿಟಿಷ್ ಕಾಲದವರೇ ನಮಗೆ ಅನುಮತಿ ಕೊಟ್ಟು ನಾವು ಮಾಡ್ಕೊಂಡಿರತಕ್ಕಂಥ ಇತಿಹಾಸ ಇರತಕ್ಕಂಥ ಗಣೇಶ ಹಬ್ಬ ನಮ್ಮದು, ನಮ್ಮ ಹಿಂದೂಗಳ ದೊಡ್ಡ ಹಬ್ಬ ಇದು. ಇಂಥ ಸಂದರ್ಭದಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಲಿಕ್ಕೋಸ್ಕರ ಇವತ್ತು ಬೇರೆ ಬೇರೆ ಕಡೆ ನಿಲ್ಲಿಸಿ ಸಮಾಜಘಾತ ಶಕ್ತಿಗಳಿಗೆ ಒಂದು ಶಕ್ತಿ ಕೊಡುವಂಥ ಕೆಲಸವನ್ನ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಅನಗತ್ಯವಾಗಿ ಇವತ್ತು ಕಾನೂನನ್ನ ಕೈಗೆ ತೆಗೆದುಕೊಂಡು ಮಾಡುವಂಥ ಈ ಒಂದು ಕೆಲಸ ನಿಜವಾಗಲೂ ಕೂಡ ಖಂಡನೀಯ. ಇದು ನಿಜವಾಗಲೂ ಇವತ್ತು ನೀವು ಇವತ್ತು ಅಧಿಕಾರದಲ್ಲಿ ಇರ್ಬೋದು, ನಾಳೆ ದಿನ ಇದೇನು ನಿಮ್ಗೇನು ಶಾಶ್ವತ ಅಲ್ಲ. ನೀವು ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು. ಒಂದು ಕಡೆ ಧರ್ಮಸ್ಥಳ ವಿಚಾರದಲ್ಲಿ ಅಲ್ಲಿ ನೋಡಿದ್ರೆ ಅಲ್ಲಿ ಹಿಂದೂಗಳ ವಿರುದ್ಧವಾಗಿ ಬೇರೆ ಬೇರೆ ಪಿತೂರಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಂದ ಅಲ್ಲಿ ಹಣ ಬಳಕೆ ಮಾಡಿಕೊಂಡು ಇವತ್ತು ಯಾವ ರೀತಿಯಲ್ಲಿ ಅಲ್ಲಿ ಯಾವ ಯಾವ ಥರ ಪಿತೂರಿ ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ದೇಶ ನೋಡ್ತಾ ಇದೆ. ಅದೇ ರೀತಿಯಲ್ಲಿ ಹಿಂದೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಮುಂಡೇಶ್ವರಿ ಒಂದು ವಿಚಾರದಲ್ಲಿ ಅದು ಹಿಂದೂಗಳ ಆಸ್ತಿನ ಅಂತ ಕೇಳ್ತಾ ಇದ್ದಾರೆ. ಯಾಕೆ ವಕ್ಫ್ ಬೋರ್ಡ್ಗೆ ಖಾತಾ ಮಾಡಿಕೊಟ್ಬಿಡಿ ಸ್ವಾಮಿ, ನಿಮ್ಮನ್ನು ಯಾರಾದ್ರು ಬೇಡ ಅಂತಾರ? ಯಾಕೆ ನಿಮ್ಗೆ ಅಧಿಕಾರ ಇದೆ ಅಂದ್ಬಿಟ್ಟು ಏನ್ ಬೇಕಾದ್ರೆ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀರಾ ಕಾಂಗ್ರೆಸ್ ಸರ್ಕಾರದವರು? ಮುಖ್ಯಮಂತ್ರಿಗಳೇ, ನಿನ್ನ ಈ ಘಟನೆ ಆದ ಮೇಲೆ ಕೂಡ ನೀವು ಯಾವ ತರ ಹೇಳಿಕೆಯನ್ನು ಕೊಟ್ಟಿದ್ದೀರಿ ಜನ ಗಮನಿಸ್ತಾ ಇದ್ದಾರೆ. ಮೈಸೂರಾಗ್ಲಿ, ಮಂಡ್ಯ ಆಗ್ಲಿ, ಯಾವುದೇ ಒಂದು ವಿಚಾರ ಬಂದಾಗ ಇವತ್ತು ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲ ನಮ್ಮ ರಾಜ್ಯದಲ್ಲಿ. ಹಿಂದೂಗಳ ಒಂದು ವಿಚಾರ ಅಂತ ಬಂದಾಗ ನೀವು ನೂರಾರು ಕಂಡೀಷನ್ಗಳನ್ನ ಹಾಕ್ತೀರಿ. ಇದೇ ಬೇರೆ ಧರ್ಮದವರು ಹಬ್ಬ ಮಾಡಿದಾಗ ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆಗೆ ಮೆರವಣಿಗೆ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ಒಂದು ಹಿಡಿತ ಇರಲ್ಲ, ಕಂಡೀಷನ್ ಇರಲ್ಲ. ಯಾಕೆ ಹಿಂದೂಗಳಿಗೊಂದು ನ್ಯಾಯ, ಅಲ್ಪಸಂಖ್ಯಾತರಿಗೊಂದು ನ್ಯಾಯನ ನೀವು ಹೇಳಬೇಕಾಗ್ತದೆ. ನೀವು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಮಾಜ ಧರ್ಮದವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ಓಲೈಕೆ ರಾಜಕಾರಣ ಮಾಡೋದನ್ನು ಬಿಡಿ. ಚುನಾವಣೆ ಬರುತ್ತೆ ಹೋಗುತ್ತೆ, ಅದನ್ನು ಇಟ್ಕೊಂಡು ನೀವು ಈ ಹಿಂದಿನ ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನೋದು ಸ್ವಲ್ಪ ಆತ್ಮಲೋಕನ ಮಾಡ್ಕೊಳ್ಳಿ. ನೀವು DGಯಲ್ಲಿ ಇರ್ಬೋದು, KGಯಲ್ಲಿ ಇರ್ಬೋದು, ಆ ಕೇಸ್ಗಳಲ್ಲೆಲ್ಲ ಕೂಡ ವಾಪಸ್ ತೆಗೆದುಕೊಂಡಿದ್ದೀರಾ. ಎಲ್ಲಿಂದ ಅವ್ರಿಗೆ ಪೊಲೀಸ್ ಮೇಲೆ ಭಯ ಬರುತ್ತೆ? ಎಲ್ಲಿಂದ ಕಾನೂನು ಮೇಲೆ ಅವ್ರಿಗೆ ಭಯ ಬರುತ್ತೆ? ಇವತ್ತು ಯಾವುದೇ ಭಯ ಇಲ್ಲದೆ ಅವರು ಓಡಾಡುವಂಥ ಒಂದು ಪರಿಸ್ಥಿತಿಗೆ ತಂದಿಟ್ಟಿದ್ದೀರಿ. ನಿನ್ನೆ ನೋಡಿದ್ರೆ ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ. ಅವ್ರಿಗೆ ಭಯ ಭಕ್ತಿ ಇದ್ದಿದ್ರೆ ಅವ್ರ ಮೇಲೆ ಒಂದು ಕೇಸ್ ಹಾಕಿ ಅವ್ರನ್ನೇನಾದ್ರು ಜೈಲಿಗೆ ಕಳಿಸುವಂಥ ಕೆಲಸ ನೀವು ಮಾಡಿದಿದ್ರೆ ಈ ಥರ ಬೀದಿ ಬೀದಿಯಲ್ಲಿ ಯಾರ ಮಾತಾಡ್ತಾರಾ? ನಾವು ಹಿಂದೂಸ್ತಾನದಲ್ಲಿದ್ದೀವಿ, ಹಿಂದೂಗಳ ರಕ್ಷಣೆ ಮಾಡಬೇಕು. ಹಿಂದೂಗಳ ಹಬ್ಬವನ್ನು ಈ ಥರ ಮಾಡಿದಾಗ, ಗಣೇಶ ಹಬ್ಬ ಇರಲಿ, ಬೇರೆ ಯಾವುದೇ ಹಬ್ಬಗಳಿರಲಿ, ನೀವು ಎಲ್ಲೋ ಒಂದು ಕಡೆ ಅವರಿಗೆ ಕಡಿವಾಣ ಹಾಕುವಂಥ ಕೆಲಸ ಆಗಬಾರ್ದು. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ. ಮತ್ತು ಮದ್ದೂರಲ್ಲಾಗಿರತಕ್ಕಂಥ ಘಟನೆ, ಮಂಡ್ಯ ಜನ ಭಾವನಾತ್ಮಕವಾಗಿ ಬದುಕೋರು, ಅಲ್ಲಿ ಧರ್ಮವನ್ನು ಎತ್ಕಟ್ಟುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಮಂಡ್ಯ ಜನ ತಿರಸ್ಕಾರ ಮಾಡಿದ್ದಾರೆ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಅದು ಕೂಡ ಗೊತ್ತಿದೆ. ಆದರೂ ಕೂಡ ನೀವು ಇವತ್ತು ಈ ಥರ ಒಂದು ಸ್ಟೇಟ್ಮೆಂಟ್ ಮಾಡೋದು ಎಷ್ಟು ಮಾತ್ರ ಸರಿ ಅನ್ನೋದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ. ಒಂದು ಹೆಣ್ಣು ಮಗಳ ಮೇಲೆ ಬಹುಶಃ ಬಾಸುಂಡಿ ಬರೋ ಥರ ಲಾಠಿ ಚಾರ್ಜ್ ಮಾಡಿಸಿ ಅಂತ ನೀವು ಆದೇಶ ಮಾಡಿದ್ರೆ ಸ್ವಾಮಿ, ಗೃಹ ಸಚಿವರು ನೀವೇನಾದ್ರು ಹೇಳಿದ್ರ ಬಾಸುಂಡಿ ಬರೋ ಥರ ಹೆಣ್ಣು ಮಕ್ಕಳಿಗೆ ಬಡೀರಿ ಹೊಡೀರಿ ಅಂತೇಳಿ? ಏನಿದು? ಎಲ್ಲಿದ್ದೀವಿ ನಾವು? ಇದೇನು ಗೂಂಡಾ ರಾಜ್ಯನ? ನಮ್ಮ ರಾಜ್ಯದಲ್ಲಿ ಇವತ್ತು ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವ ಕೊಡ್ತೀವಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅಂತೇಳಿ ಪೂಜಿಸ್ತೀವಿ. ಅಂಥ ಸಂದರ್ಭದಲ್ಲಿ ಈ ಥರ ಒಂದು ದಬ್ಬಾಳಿಕೆ ಮಾಡೋದು, ಪೊಲೀಸವ್ರನ್ನ ಇಟ್ಕೊಂಡು ಈ ಥರ ಪೊಲೀಸ್ ರಾಜ್ಯ ಮಾಡೋಕ್ಕೆ ಹೊರಟಿದ್ದೀರಾ? ಇದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ಈ ಒಂದು ಗೃಹ ಸಚಿವರು ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಕಾನೂನು ಸುವ್ಯವಸ್ಥೆಯನ್ನು ಹಿಡಿತದಲ್ಲಿ ಇಟ್ಕೊಂಡು ಕೆಲಸ ಮಾಡಿಸ್ಬೇಕಾಯ್ತು. ಯಾಕೆ ಮುಂಚೆನೇ ನಿಮ್ಗೆ ಗೊತ್ತಿಲ್ವಾ? ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ, ಅಲ್ಲಿ ಮೆರವಣಿಗೆ ಆಗ್ತಾ ಇದೆ ಅಂತ ಗೊತ್ತಾದ ಮೇಲೆ ಕೂಡ ನೀವು ಯಾವ ಮಟ್ಟಕ್ಕೆ ಒಂದು ಭದ್ರತೆಯನ್ನು ಮಾಡಬೇಕಾಯ್ತು? ಆ ಭದ್ರತೆ ವೈಫಲ್ಯ ಇವತ್ತು ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿರತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಇದನ್ನು ನಾವು ತೀವ್ರವಾಗಿ ಖಂಡಿಸೋದು ಅಷ್ಟೇ ಅಲ್ಲ, ಇನ್ನು ಏನು ಮುಂದಿನ ದಿನಗಳಲ್ಲಿ ಹಿಂದೂಗಳ ವಿರೋಧಿ ಸರ್ಕಾರ ಇದು, ಹಿಂದೂಗಳಿಗೆ ರಕ್ಷಣೆ ಕೊಡದೇ ಇರತಕ್ಕಂಥ ಒಂದು ದೌರ್ಭಾಗ್ಯ ನಮ್ಮ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದನ್ನ ನಾನು ಕೂಡ ಒಬ್ಬ JDS ಪಕ್ಷದ ಒಬ್ಬ ಶಾಸಕನಾಗಿ, ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳು, ಇವತ್ತಿನ ಕೇಂದ್ರದ ಸಚಿವರು, ಬಹುಶಃ ಅವರು ನಿನ್ನ ಡೆಲ್ಲಿಯಿಂದನೇ ಒಂದು ಸ್ಟೇಟ್ಮೆಂಟ್ ಕೂಡ ಮಾಡಿದ್ದಾರೆ. ಇದು ಕೂಡ ಅಲ್ಲಿ ಇರತಕ್ಕಂಥ ಜನಗಳ ಭಾವನೆಗಳ ಜೊತೆಯಲ್ಲಿ ಆಟ ಆಡಬೇಡಿ, ಅವರೆಲ್ಲರೂ ಕೂಡ ಶಾಂತಿ ಪ್ರಿಯರು ಮಂಡ್ಯದ ಮಹಾಜನತೆ. ಅದರಿಂದ ಇವತ್ತು ಇಂಥ ಕೆಲಸಕ್ಕೆ ನೀವು ಹಿಡಿತದಲ್ಲಿ ತಂದು ಇದನ್ನು ಮತ್ತೊಮ್ಮೆ ಮರುಕಳಿಸದೆ ಅಲ್ಲಿ ಶಾಂತಿ ರೀತಿಯಲ್ಲಿ ಎಲ್ಲರೂ ಕೂಡ ಜೀವನ ನಡೆಸೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.